ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮುಳುಬಾಗಲು ಖ್ಯಾತ ಶಿಲ್ಪಿ ಅಭಿಷೇಕಾಚಾರ್ಯರವರಿಗೆ ಗೌರವ ಡಾಕ್ಟರೇಟ್. ಮುಳುಬಾಗಲಿಗೆ ಸಂದ ಗೌರವ. ದೇವಾಲಯಗಳಿಗೆ ಬೆಳ್ಳಿ, ಬಂಗಾರ, ತಾಮ್ರ, ಪಂಚಲೋಹ ವಿಗ್ರಹಗಳು, ಕಪ್ಪು ಶಿಲಾ ವಿಗ್ರಹಗಳು, ಪ್ರಭಾವಳಿಗಳು, ಬೆಳ್ಳಿ ಕವಚಗಳನ್ನು ದೇವಾಲಯಗಳಿಗೆ ಮಾಡಿಕೊಡುವ ಅದ್ಭುತ ಪ್ರತಿಭಾವಂತ ಕಲಾವಿದ. ಕೋಲಾರ ಜಿಲ್ಲೆ ಮುಳುಬಾಗಿಲು ತಾಲೂಕಿನ ಕಾಂತರಾಜ್ ಸರ್ಕಲ್ ಶ್ರೀ ಲಕ್ಷ್ಮೀ ಗಾಯತ್ರಿ ದೇವಿ ಶಿಲ್ಪಕಲಾ ಮಂದಿರದ ಅಧ್ಯಕ್ಷ ಖ್ಯಾತ ಶಿಲ್ಪಿ ಆರ್ ಅಭಿಷೇಕಾಚಾರಿ ರವರಿಗೆ ಏಷ್ಯನ್ ಇಂಟರ್ನ್ಯಾಷನಲ್ ಅಕಾಡೆಮಿಕ್ ಯೂನಿವರ್ಸಿಟಿ ರವರು ತಮಿಳುನಾಡು ಹೊಸೂರು ನಗರದ 5 ಸ್ಟಾರ್ ಹೋಟೆಲ್ನಲ್ಲಿ ನಡೆದ ಸುಂದರ ಕಾರ್ಯಕ್ರಮದಲ್ಲಿ ಡಾಕ್ಟರೇಟ್ ಗೌರವವನ್ನು ಕೊಟ್ಟು ಅಭಿನಂದಿಸಿದ್ದಾರೆ. ಇನ್ನು ಶಿಲ್ಪಿ ಅಭಿಷೇಕಾಚಾರಿ ಕೋಲಾರ, ಆಂಧ್ರಪ್ರದೇಶ, ತಮಿಳುನಾಡು, ಕರ್ನಾಟಕದ ಬೆಂಗಳೂರು, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳ ನೂರಾರು ದೇವಾಲಯಗಳಿಗೆ ಸುಂದರ ದೇವರ ವಿಗ್ರಹ, ಪ್ರಭಾವಳಿ, ಬೆಳ್ಳಿ ಕವಚಗಳನ್ನು ಸುಂದರವಾಗಿ ಕೆತ್ತಿ ಕೊಟ್ಟು ಅಪಾರ ಖ್ಯಾತಿ ಪಡೆದಿದ್ದಾರೆ. ಗೌರವ ಡಾಕ್ಟರೇಟ್ ಸ್ವೀಕರಿಸಿದ ಶಿಲ್ಪಿ ಅಭಿಷೇಕಾಚಾರ್ಯ ಅವರು ಪಂಚ್ ಟಿವಿ ತಂಡದೊಂದಿಗೆ ತಮ್ಮ ಮನದಾಳದ ಮಾತುಗಳನ್ನು ಆಡಿದ್ದಾರೆ. ಬನ್ನಿ ಕೇಳೋಣ. Kittandur Venkatram, Punch TV news, Kolar.
Abhishekachari ಅಂತ.
ಅತ್ಯುನ್ನತ ಗೌರವ ಡಾಕ್ಟರೇಟ್ ಅನ್ನು ಕೊಟ್ಟಿದ್ದಾರೆ ಹೊಸೂರು ನಗರದಲ್ಲಿ.
ಹೌದು, ತುಂಬ ಖುಷಿ, ತುಂಬ ಖುಷಿ ಆಯಿತು.
ನಿಮಗೆ ಈ ಸಂದರ್ಭದಲ್ಲಿ ಏನು ಅನಿಸ್ತಾ ಇದೆ ಸರ್?
ಗೌರವಿಸಿ ಉತ್ತಮವಾದ ಒಂದು ಸಾಧನೆಯನ್ನು ಮಾಡಿರ್ತಾರೆ. ಶಿಲ್ಪಕಲಾ ಮಂದಿರ ಶ್ರೀ ಲಕ್ಷ್ಮೀ ಗಾಯತ್ರಿ ಕಲಾಮಂದಿರ ಇವರು ಕಾಂತರಾಜ್ ಸರ್ಕಲ್ಲು ತುಂಬ ಉನ್ನತವಾಗಿ ಮತ್ತು ಚೆನ್ನಾಗಿ ಕಲಾವೃತ್ತಿಯನ್ನು ಮಾಡಿರ್ತಾರೆ. ಶುಭಾಶಯಗಳನ್ನು ಕೋರುತ್ತೇವೆ.
ನಮಸ್ಕಾರ ಸರ್.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಮುಳಬಾಗಿಲು ತಾಲೂಕು, ಕೋಲಾರ ಡಿಸ್ಟಿಕ್ಕು, ಕಾಂತರಾಜ ಸರ್ಕಲ್, ಶ್ರೀ ಲಕ್ಷ್ಮೀ ಗಾಯತ್ರಿ ಶಿಲ್ಪಕಲಾ ಮಂದಿರ. ನನ್ನ ಹೆಸರು ಅಭಿಷೇಕ, ಶಿಲ್ಪಿ ಅಭಿಷೇಕಾಚಾರಿ ಅಂತ. ನಮ್ಮ ತಾತ ಕಾಲದಿಂದ ಇದೇ ವೃತ್ತಿನೇ, ಈ ವೃತ್ತಿನೇ.
ಈ ವೃತ್ತಿ ಮಾಡ್ತಾ ಇದ್ದೀರಿ. ಏನೇನು ವಿಗ್ರಹಗಳು ಮಾಡ್ತೀರಿ?
ಸರಿ, ದೇವಸ್ಥಾನಕ್ಕೆ ಗೋಪುರದ ಕಲಶ ಮೇಲೆ ಕಲಶದಿಂದ ಹಿಡಿದು ಪ್ರಭಾವಳಿಗಳು, ಕವಚಗಳು, ಕಂಬಗಳು, ದೇವಸ್ಥಾನಕ್ಕೆ ಏನೇನು ಬೇಕಾಗಿರೋ ಐಟಮ್ಗಳು ಒಂದು ಪಾಯ ಒಂದು ಬಿಟ್ಟು ಮಿಕ್ಕಿದ ದೇವಸ್ಥಾನದ ಕೆಲಸ ಎಲ್ಲ ಫುಲ್ಲು
ಹಾಂ ಹಾಂ ಹ್ಞೂ ಎಲ್ಲ ಮೆಟಲ್.
ಮೆಟಲ್ಲು, ಬೆಳ್ಳಿ, ಚಿನ್ನ, ಕಾಪರು, ಹಿತ್ತಾಳೆ, ಪಂಚಲೋಹ.
ಯಾವ್ಯಾವ ಕಡೆ ಮಾಡಿದ್ರಿ ತಮಿಳ್ನಾಡು?
ಸೂಲ್ಗೆ ತಿಮ್ಮರಾಯ ಸ್ವಾಮಿ ದೇವಸ್ಥಾನ, ತಮಿಳ್ನಾಡು, ಕೋಲಾರ, ಬೆಂಗಳೂರು, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಸುಮಾರು ಕಡೆ ఇచ్చినాం సార్.
ಜೋರಾಗಿ. ಹಾಂ, ಕೋಲಾರಲ್ಲಿ ಯಾವ ದೇವಸ್ಥಾನ ಇಚ್ಚಿಂಡಾರ್ ಸರ್ ಮೀರಾ? ಹಾಂ, ಎಲ್ಲೆಲ್ಲಿ?
ఇక్కడ తమిళనాడులో ఇక్కడ ఉండే క్షేత్రంలోనే ఇచ్చినాం. తిమ్మరాయ స్వామి ದೇವಸ್ಥಾನ ಫೇಮಸ್ ದೇವಸ್ಥಾನము, ಹಂಸಗಿರಿ ತಿಮ್ಮರಾಯ ಸ್ವಾಮಿ ದೇವಸ್ಥಾನ.
ಹಾಂ,
ತಿರ್ಗಾ ಕುಡುಮಲೆ, ಬೆಂಗಳೂರು, ಸುಮಾರು ಕಡೆ ದೇವಸ್ಥಾನಗಳಿಗೆಲ್ಲ ಮಾಡಿಕೊಟ್ಟಿದ್ದೀನಿ.
ಅಂದರೆ ಈಗ ನಿಮ್ಮ ಹತ್ರ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ?
5 ಜನ ಇದ್ದೀವಿ ಸರ್.
ಯೂನಿವರ್ಸಿಟಿ ಅವರಿಗೆ ನೀವು ಏನು ಹೇಳಕ್ಕೆ ಬಯಸ್ತೀರಿ ಪ್ರಶಸ್ತಿ ಕೊಟ್ಟಿದ್ದು?
ನಮಗೆ ಒಂದು ಆಶ್ಚರ್ಯ ಆಗ್ತೈತೆ ತುಂಬ. ಈ ಥರ ನಾನು ಕನಸಲ್ಲೂ ಅಂದ್ಕೊಂಡಿಲ್ಲ ಈ ಥರ ಅವಾರ್ಡ್ ಕೊಡ್ತಾರೆ ಅಂತ. ತುಂಬ ಖುಷಿ ಆಗ್ತೈತೆ. ಅವ್ರಿಗೆ ಧನ್ಯವಾದಗಳು.
ನನ್ನ ಹೆಸರು ಅಂಬಿಕಾ ಅಂತ, ಮುಳಬಾಗಿಲು ತಾಲೂಕು, ಕಾಂತರಾಜ್ ಸರ್ಕಲ್ಲು, ಕೋಲಾರ ಡಿಸ್ಟಿಕ್ಕು.
ಹಾಂ ಹ್ಞೂ ಹ್ಞೂ
ಇದೇ ಥರ ಮುಂದುವರಿಸ್ಬೇಕು ಅಂತ ನನ್ನದೊಂದು ಆಸೆ.
ಹ್ಞೂ
ಈ ಥರ ಅವಾರ್ಡ್ ಬರುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ.
ಜಾಸ್ತಿ ಸಂತೋಷ ಆಯಿತು ಕೊಟ್ಟಿದ್ದಕ್ಕೆ.
ಮುಳಬಾಗಲು ತಾಲೂಕು, ಕೋಲಾರ ಡಿಸ್టిక్, మారండహಳ್ಳಿ. ನಾನು మేము ఈ అభిషేక ఆచార్యకి ఇప్పుడు నన్ను వచ్చి ಮತ್ತೆ అవార్డు వచ్చి ఫోన్లో వచ్చిండే. మేమంతా చూసుకొని మాకు కొంచెం సంతోషమాయ. తమిళనాడు, ఆంధ్రప్రదేశ్, ఇక్కడంతా కర్ణాటక, ఇక్కడంతా కొంచెము వీళ్ళు విగ్రహాలు ఇచ్చినారు. దాన్నంతా చూసి మాకు సంతోషమాయ. ఇప్పుడు అందుకోసము వీళ్ళు పిలిచిన దానికి మేమంతా వచ్చి ఇక్కడ వచ్చి చూసిన దానికి మాకు సంతోషమే. మమ్మల్ని తోలుకొచ్చి అందుకోసము వచ్చి చేసుకున్నాం.